ಇಂಕ್ಲಾಬ್ ಜಿಂದಾಬಾದ್.
ಇಂಕ್ವಿಲಾಬ್ ಜಿಂದಾಬಾದ್.
ಇಂಕ್ಲಾಬ್ ಜಿಂದಾಬಾದ್.
ಹೋರಾಟ ಸಮಿತಿ ಜಿಂದಾಬಾದ್.
ಹೋರಾಟ ಸಮಿತಿ ಜಿಂದಾಬಾದ್.
ಹೋರಾಟ ಸಮಿತಿ ಜಿಂದಾಬಾದ್.
ಹೋರಾಟ ಸಮಿತಿ ಜಿಂದಾಬಾದ್.
ಬಜಾಲ್ವಾಡಿನ ಕಟ್ಟಪುನಿಯಲ್ಲಿ.
ಬಜಾಲ್ವಾಡಿನ ಕಟ್ಟಪುಣಿಯಲ್ಲಿ.
ಬಜಾಲ್ವಾಡಿನ ಕಟ್ಟಪುನಿಯಲ್ಲಿ.
ಬಜಾಲ್ವಾಡಿನ ಕಟ್ಟಪುಣಿಯಲ್ಲಿ.
ಕುಡಿಯಲು ನೀರು ಬರುತ್ತಲೇ ಇಲ್ಲ.
ಕುಡಿಯಲು ನೀರು ಬರುತ್ತಲೇ ಇಲ್ಲ.
ಪಾಲಿಕೆಗಿದರ ಗೊಡವೆಯೇ ಇಲ್ಲ.
ಪಾಲಿಕೆಗೆ ಇದರ ಗೊಡವೆ ಇಲ್ಲ.
ಜನಪ್ರತಿನಿಧಿಗಳ ಪತ್ತೆ ಇಲ್ಲ.
ಜನಪ್ರತಿನಿಧಿಗಳ ಪತ್ತೆ ಇಲ್ಲ.
ಯಾತಕ್ಕಾಗಿ ಉತ್ತರ ಹೇಳಿ.
ಯಾತಕ್ಕಾಗಿ ಉತ್ತರ ಹೇಳಿ.
ಉತ್ತರ ಹೇಳಿ ಅಧಿಕಾರಿಗಳೇ.
ಉತ್ತರ ಹೇಳಿ ಅಧಿಕಾರಿಗಳೇ.
ಉತ್ತರ ಹೇಳಿ ಅಧಿಕಾರಿಗಳೇ.
ಉತ್ತರ ಹೇಳಿ ಅಧಿಕಾರಿಗಳೇ.
ಸುಡುತ್ತಲಿರುವ ಬೇಸಿಗೆ ಕಾಲದಿ.
ಸುಡುತ್ತಲಿರುವ ಬೇಸಿಗೆ ಕಾಲದಲ್ಲಿ.
ಬಾಯಾರಿಕೆಯ ನಿವಾರಿಸಿಕೊಳ್ಳಲು.
ಬಾಯಾರಿಕೆಯ ನಿವಾರಿಸಿಕೊಳ್ಳಲು.
ಒಂದು ತೊಟ್ಟು ನೀರು ಬರದೆ.
ಒಂದು ತೊಟ್ಟು ನೀರು ಬರದೆ.
ಜೀವಂತವಾಗಿ ಸಾಯಿಸುತ್ತಿರುವ.
ಜೀವಂತವಾಗಿ ಸಾಯಿಸುತ್ತಿರುವ.
ನಗರ ಪಾಲಿಕೆಗೆ ಧಿಕ್ಕಾರ.
ನಗರ ಪಾಲಿಕೆಗೆ ಧಿಕ್ಕಾರ.
ನಗರ ಪಾಲಿಕೆಗೆ ಧಿಕ್ಕಾರ.
ನಗರ ಪಾಲಿಕೆಗೆ ಧಿಕ್ಕಾರ.
ಜನಪ್ರತಿನಿಧಿಗಳಿಗೆ ಧಿಕ್ಕಾರ.
ಜನಪ್ರತಿನಿಧಿಗಳಿಗೆ ಧಿಕ್ಕಾರ.
ವೇದವ್ಯಾಸಿಗೆ ಧಿಕ್ಕಾರ.
ವೇದವ್ಯಾಸಿಗೆ ಧಿಕ್ಕಾರ.
ಕಟ್ಟಪುನಿಯ ಪ್ರದೇಶದಲ್ಲಿ.
ಕಟ್ಟಪುಣಿಯ ಪ್ರದೇಶದಲ್ಲಿ.
ಕುಡಿಯಲು ನಮಗೆ ನೀರೇ ಇಲ್ಲ.
ಕುಡಿಯಲು ನಮಗೆ ನೀರೇ ಇಲ್ಲ.
ಗೃಹ ಬಳಕೆಗೂ ವ್ಯವಸ್ಥೆ ಇಲ್ಲ.
ಯಾವ ಬಳಕೆಗೂ ವ್ಯವಸ್ಥೆ ಇಲ್ಲ.
ಅಂಗನವಾಡಿ ಮಸೀದಿಗಳಿಗೆ.
ಅಂಗನವಾಡಿ ಮಸೀದಿಗಳಿಗೆ.
ಅಗತ್ಯ ನೀರು ಬರುತ್ತಲೇ ಇಲ್ಲ.
ಅಗತ್ಯ ನೀರು ಬರುತ್ತಲೇ ಇಲ್ಲ.
ಯಾತಕ್ಕಾಗಿ ಉತ್ತರ ಹೇಳಿ.
ಯಾತಕ್ಕಾಗಿ ಉತ್ತರ ಹೇಳಿ.
ಜನಪ್ರತಿನಿಧಿಗಳೇ ಉತ್ತರ ಹೇಳಿ.
ಜನಪ್ರತಿನಿಧಿಗಳೇ ಉತ್ತರ ಹೇಳಿ.
ಶಾಸಕರೇ ಉತ್ತರ ಹೇಳಿ.
ಶಾಸಕರೇ ಉತ್ತರ ಹೇಳಿ.
ಅಧಿಕಾರಿಗಳೇ ಉತ್ತರ ಹೇಳಿ.
ಅಧಿಕಾರಿಗಳೇ ಉತ್ತರ ಹೇಳಿ.
ಜಲಸಿರಿಯಂತೆ ಸ್ಮಾರ್ಟ್ ಸಿಟಿಯಂತೆ.
ಜಲಸಿರಿಯಂತೆ ಸ್ಮಾರ್ಟ್ ಸಿಟಿಯಂತೆ.
ಜಲಸಿರಿಯಂತೆ ಸ್ಮಾರ್ಟ್ ಸಿಟಿಯಂತೆ.
ಜಲಸಿರಿಯಂತೆ ಸ್ಮಾರ್ಟ್ ಸಿಟಿಯಂತೆ.
ನೂರಾರು ಸಾವಿರ ಕೋಟಿಗಳಂತೆ.
ನೂರಾರು ಸಾವಿರ ಕೋಟಿಗಳಂತೆ.
ಎಷ್ಟೇ ದುಡ್ಡು ಹರಿದು ಬಂದರು.
ಎಷ್ಟೇ ದುಡ್ಡು ಹರಿದು ಬಂದರು.
ಎಷ್ಟೇ ದುಡ್ಡು ಹರಿದು ಬಂದರು.
ಎಷ್ಟೇ ದುಡ್ಡು ಹರಿದು ಬಂದರು.
ನೀರು ಹರಿದು ಬರಲೇ ಇಲ್ಲ.
ನೀರು ಹರಿದು ಬರಲೇ ಇಲ್ಲ.
ನೀರು ಹರಿದು ಬರಲೇ ಇಲ್ಲ.
ನೀರು ಹರಿದು ಬರಲೇ ಇಲ್ಲ.